ಜಿಂದಾಬಾದ್ ಇಸ್ಲಾಮಿ ವಿರೋಧಿ ಕಾಂಗ್ರೆಸ್ ಶಾಸನಿಗೆ ಇಸ್ಲಾಮಿ ವಿರೋಧಿ ಕಾಂಗ್ರೆಸ್ ಶಾಸನಿಗೆ ರಮೇಶ್ ಬಂಡಿ ಗೌಡನಿಗೆ ರಮೇಶ್ ಬಂಡಿ ಗೌಡನಿಗೆ ಕಾಂಗ್ರೆಸ್ ಶಾಸನಿ ಮುಸ್ಲಿಂ ದೇಶ ದೇಶಕ್ಕೆ ಕಾಂಗ್ರೆಸ್ ಶಾಸಕ ಮುಸ್ಲಿಂ ದೇಶಕ್ಕೆ ವಜಾಗೊಳಿಸಿ, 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 ವಜಾಗೊಳಿಸಿ,
ವಜಾಗೊಳಿಸಿ, ವಜಾಗೊಳಿಸಿ.
ಸಚಿ ಸಿದ್ದೇಗೌಡನಿಗೆ ವಜಾಗೊಳಿಸಿ.
ಸಿದ್ದೇಗೌಡನಿಗೆ ವಜಾಗೊಳಿಸಿ.
ಜಿಂದಾಬಾದ್, ಜಿಂದಾಬಾದ್.
ಎಸ್ ಡಿಪಿಐ ಜಿಂದಾಬಾದ್.
ಎಸ್ ಡಿ ಪಿ ಜಿಂದಾಬಾದ್.
ಎಸ್ಡಿಪಿಐ ಜಿಂದಾಬಾದ್. ಜಿಂದಾಬಾದ್, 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 ಜಿಂದಾಬಾದ್. ವಜಾಗೊಳಿಸಿ, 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 ವಜಾಗೊಳಿಸಿ. ಸಿದ್ದೇಗೌಡನು ವಜಾಗೊಳಿಸಿ, ಸಿದ್ದೇಗೌಡನು ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಸಿದ್ದೇಗೌಡನು ವಜಾಗೊಳಿಸಿ.
ಜಿಂದಾಬಾದ್, ಜಿಂದಾಬಾದ್. ಕಾಂಗ್ರೆಸ್ ಶಾಸನಿಗೆ, ಇಸ್ಲಾಮಿ ವಿರೋಧಿ ಕಾಂಗ್ರೆಸ್ ಶಾಸನಿಗೆ ರಮೇಶ್ ಬಂಡಿ ಗೌಡನಿಗೆ, ರಮೇಶ್ ಬಂಡಿ ಗೌಡನಿಗೆ.
Hello mister, hello mister Siddegowda, ಇದು ಏನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ನಮಗೆ ಸರ್ಕಾರ ಕೊಟ್ಟಿರುವಂತ ಆಸ್ತಿಯಾಗಿದೆ. ಇವತ್ತು ಏನು ಆ, ಶ್ರೀರಂಗಪಟ್ಟಣ ಎಂ ಎಲ್ ಎ ಆದ ಬಂಡಿ ಸಿದ್ದೇಗೌಡ ಮುಸ್ಲಿಮರ ಜಮೀನ ಒಂದು ವೇಳೆ ಅವರ ಅವರಿಗೆ ಕೊಟ್ಟಿದ್ದೇ ಆಗಿದ್ದರೆ ಅವರನ್ನು ನಾನು ಶಿಕ್ಷೆಗೆ ಒಳಪಡಿಸ್ತೇನೆ ಅಂತ ಹೇಳಿ ಏನು ಧಮಕಿಯನ್ನು ಮಾಡಿದ್ದಾರೆ. ಅವರಿಗೆ ಈ ಮೂಲಕ ಒಂದು ಮಾತನ್ನು ಹೇಳಿ ನಾನು ಇಷ್ಟಪಡುತ್ತೇನೆ ಈ ಸಂದರ್ಭದಲ್ಲಿ. Hello mister, hello mister Siddegowda, ಇದು ಏನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ನಮಗೆ ಸರ್ಕಾರ ಕೊಟ್ಟಿರುವಂತ ಆಸ್ತಿಯಾಗಿದೆ. ಏನು ನೀನು ಹೇಳಿದ ತಕ್ಷಣವೇ ಏನು ಅಧಿಕಾರಿಗಳು ನಮಗೆ ಏನದು ನಮಗೆ ಇದು ಕೊಡಲ್ಲ, ಆಸ್ತಿಯನ್ನು ಕೊಡಲ್ಲ. ಅದು ನಮಗೆ ಏನು ನಮ್ಗೆ ಆ ಸರ್ಕಾರದಿಂದ ಬಂದಿರುವಂತ ಆಸ್ತಿ ಆಗಿದೆ. ನೀನು ತಿಳ್ಕೊ, ಅದು ಏನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ನಿಮ್ಮ ಮನೆಯಿಂದ ನನಗದೇನು ಏನು ನೀವು ಆಸ್ತಿಯನ್ನು ಕೊಡ್ತಿಲ್ಲ. ನಿನಗೂ ಈ ಮಾತಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. Social Democratic Party of India Bagalkot ವಿಧಾನಸಭಾ ಕ್ಷೇತ್ರ ವತಿಯಿಂದ ಏನು ಇವತ್ತು ಪ್ರೊಟೆಸ್ಟ್ ಹಮ್ಮಿಕೊಳ್ಳಲಾಗಿದೆ, ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಒಂದು ವೇಳೆ ನಾವು ಅಖಾಡಕ್ಕೆ ಇಳದೆ ಆದರೆ ನಿನ್ನನ್ನು ನಾವು ನಿನ್ನ ಪಕ್ಷದಿಂದ ನಿನ್ನನ್ನು ಉಚ್ಚಾಟನೆ ಮಾಡಲು ಕೆಲವೇ ಕ್ಷಣಗಳು ಬೇಕಾಗುತ್ತದೆ, ತಿಳಿದುಕೋ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲು ನಾನು ಬಯಸುತ್ತೇನೆ. ಏನು ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧೀಜಿಯವರೇ, ನೀವೊಂದು ತುಂಬ ಸಭೆ ಸಭೆಯಲ್ಲಿ ಒಂದು ಮಾತನ್ನು ಹೇಳ್ತೀರಿ, ಏನಂತ ಹೇಳಿ, ಏನು ನಮ್ಮ ಪಕ್ಷದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತೊಂದರೆ ಆಗ್ತಾ ಇದೆ, ಅದು ಏನಂದರೆ ನಮ್ಮ ಪಕ್ಷದಲ್ಲಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಮೆಂಟಾಲಿಟಿ ಇರುವಂತಹ ಜನಗಳು ಇರುವ ಕಾರಣಕ್ಕಾಗಿ ನಮ್ಮ ಪಕ್ಷವು ಬೆಳವಣಿಗೆಯಲ್ಲಿ ಬಹಳ ತೊಂದರೆ ಆಗ್ತಾ ಇದೆ ಅಂತೇಳಿ ತುಂಬಾ ಸಭೆಯಲ್ಲಿ, ನಿಮ್ಮ ಕಾಂಗ್ರೆಸ್ ಸಭೆಯಲ್ಲಿ ನೀವು ಈ ಮಾತನ್ನು ಹೇಳಿದಿರಿ. ನಿಮ್ಮ ಈ ಏನು ನೀವು ಒಂದು ಮಾತನ್ನು ಹೇಳಿದಿರ, ಅದ ಒಂದು ಮಾತು ತಕ್ಕಂತೆ ನಿಮ್ಮ ಪಕ್ಷದಲ್ಲಿ ಒಬ್ಬ ಶ್ರೀರಂಗಪಟ್ಟಣದ ಎಂ ಎಲ್ ಎ ಆದ ಶ್ರೀರಂಗಪಟ್ಟಣದ ಎಂ ಎಲ್ ಎ ಆದ ಸಿದ್ದೇಗೌಡ ಅವರು ಈ ಒಂದು ಚಟುವಟಿಕೆಗಳನ್ನು ಮಾಡಿದ್ದಾರೆ. ತಮಗೆ ಈ ಒಂದು ಮಾತನ್ನು ಎಚ್ಚರಿಕೆಯಲ್ಲಿ ಇರಲಿ. ತಾವು ಏನು ಮಾಡ್ಬೇಕಂದ್ರೆ ಇಂತಹ ಒಂದು ವ್ಯಕ್ತಿಗಳನ್ನು ಇಟ್ಕೊಂಡು ನಿಮ್ಮ ಪಕ್ಷವನ್ನು ಬೆಳವಣಿಗೆ ಆಗಬೇಕಂದ್ರೆ ಬಹಳ ತೊಂದರೆಗಳಾಗ್ತವೆ. ಅದಕ್ಕೆ ಇಂತಹ ಸಂಘಿ ಗುಂಡಾಗಳನ್ನು ತಾವು ಏನು ತಮ್ಮ ಪಕ್ಷದಿಂದ ಉಚ್ಚಾಟನೆಗೊಳಿಸಬೇಕು. ಮತ್ತು ಅದೇ ರೀತಿಯಾಗಿ ಏನು ನಿಮ್ಮ ಎಂ ಎಲ್ ಎ ಸ್ಥಾನದಲ್ಲಿ ಇದ್ದಾನೆ ಅವನು, ಅವನಿಗೆ ಏನು ಪಕ್ಷ ಆ ಎಂ ಎಲ್ ಎ ಸ್ಥಾನದಿಂದ ಕೂಡಲೇ ತಾವು ಏನ್ ಮಾಡಬೇಕು, ಅವನನ್ನು ವಜಾಗೊಳಿಸಬೇಕು. ಈ ಸಂದರ್ಭದಲ್ಲಿ ನಾನು ಆಗ್ರಹಿಸುತ್ತೇನೆ. ಅದೇ ರೀತಿಯಾಗಿ ನಾನು ಸಿದ್ದರಾಮಯ್ಯ ಅವರಿಗೂ ಕೂಡ ಒಂದು ಈ ಈ ಮೂಲಕ, ಈ ವೇದಿಕೆಯ ಮೂಲಕ ಒಂದು ಈ ಪ್ರೊಟೆಸ್ಟ್ ಮೂಲಕ ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಸಿದ್ದರಾಮಯ್ಯವರೇ, ಇಂಥ ಕೆಟ್ಟ ಮನಸ್ಥಿತಿ ಹೊಂದಿರುವ ಸಿದ್ದೇಗೌಡನನ್ನು ಕೂಡಲೇ ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಅದೇ ರೀತಿಯಾಗಿ ಎಂ ಎಲ್ ಎ ಸ್ಥಾನದಿಂದ ಕೂಡ ನೀವು ತಾವು ಉಚ್ಚಾಟನೆ ಮಾಡಬೇಕು. ಇಲ್ಲವಾದಲ್ಲಿ ಬರುವಂತ ದಿನಮಾನಗಳಲ್ಲಿ Social Democratic Party of India ತಕ್ಕ ಪಾಠ ಕಲಿಸ್ತೈತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಸಿದ್ದೇಗೌಡರು ಸಿದ್ದೇಗೌಡರು ಏಳು ಕೋಟಿ ಜನರ ಮುಂದೆ ಒಂದು ಪ್ರ ಪ್ರಣಾ ಪ್ರಮಾಣ ವಚನ ಮಾಡ್ತಾರೆ. ಏನಂತ ಹೇಳಿ, ನಾನು ಜಾತಿ ಭೇದವಿಲ್ಲದೆ ನನ್ನ ಎಂ ಎಲ್ ಎ ಸ್ಥಾನದಲ್ಲಿ ಇರುವಂತಹ ಒಂದು ಶಾಸಕನಿಗೆ ಕೊಟ್ಟಿರುವಂತಹ ಒಂದು ಕೆಲಸವನ್ನು ನಾನು ಸರಿ.